ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತೊಂದು ಡಿಫ್ರೆಂಟಾಗಿ ಹೊಸ ರೀತಿಯ ರೆಸಿಪಿನ ತೊಗೊಂಬಂದಿದ್ದೀನಿ. ಅದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ತುಳಜಾ ಅಡುಗೆ ಮನೆ ಚಾನಲ್ಗೆ welcome. ಹಾಗೆ ತುಳಜಾ ಅಡುಗೆ ಮನೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಬನ್ನಿ, ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡಿ ಒಳ್ಳೆ ಕಮೆಂಟ್ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ತುಂಬ ಧನ್ಯವಾದಗಳು ನಿಮಗೆ. ಈ ಬೀಜ ಇದೆ ನೋಡಿ, ಹಲ್ಸ ಹಲಸಿನ ಹಣ್ಣಿನ ಬೀಜ. ಹಲಸಿನ ಹಣ್ಣಿನ ಬೀಜನ ಸಿಪ್ಪೆನೆ ಮೇಲೆ ಇರೋದು ತೆಗಿಬೇಕು, ನೀಟಾಗಿ ಬೀಜ ಎಲ್ಲ ತಕ್ಕೋಬೇಕದು. ಈ ರೀತಿ ಎಲ್ಲ ಕ್ಲೀನಾಗಿ ಬೀಜ ತಕ್ಕೊಂಡು ನೋಡಿ, ದಪ್ಪ ದಪ್ಪ ಇರೋ ಬೀಜ ಇರುತ್ತಲ್ಲ, ಅದ್ರದ್ದು ನೀವು ತಕ್ಕೊಂಡು ಇಟ್ಕೊಂಡು ಅದನ್ನು ನೀವು ಚಿಪ್ಸ್ ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಿಪ್ಸು. ಈ ಥರ ತುರೆ ಮಣೆಯಲ್ಲಿ ನಾವು ನೀಟಾಗಿ ತುರ್ಕೋಬೇಕಾಗತ್ತೆ. ಮತ್ತು ತೆಳುವಾಗೆ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೇಕು ನೀವು ಇಲ್ಲಿ. ಸಾಯಂಕಾಲ ಟೀ ಜೊತೆಗೆ ತಿನ್ನೋಕ್ಕಾಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಬಾಯಿಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಬೀಜನ ಹಲಸಿನ ಹಣ್ಣು ತಿಂತೀರ, ಬೀಜನ ವೇಸ್ಟ್ ಮಾಡೋದು ಬೇಡ. ಈ ರೀತಿ ನೀವು ಚಿಪ್ಸ್ ಕೂಡ ಮಾಡ್ಕೋಬೋದು. ಹಾಗೆ ನೀವು ಹಲಸಿನ ಹಣ್ಣಿನ ಚಿಪ್ಸ್ ಎಲ್ಲ ಮಾಡ್ಕೊತೀರಾ, ಆದರೆ ಬೀಜನ ವೇಸ್ಟ್ ಆಗುತ್ತೆ. ಹಾಗಾಗಿ ಬೀಜದಲ್ಲೂ ಕೂಡ ನೀವು ಚಿಪ್ಸ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾವು ಅದನ್ನು ನೋಡಿ ಕಟ್ ಮಾಡ್ಕೋಬೇಕು. ಈ ಥರ ತುರ್ಕೊಂಬಿಟ್ರೆ ನಮಗೆ ಚೆನ್ನಾಗಿ ಚಿಪ್ಸ್ನ ಬರ್ತವೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದ್ದಾವೆ ಅಂತ. ಬೀಜನ ವೇಸ್ಟ್ ಮಾಡೋದು ಬೇಡ. ಈ ರೀತಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ನೀವು ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಕೂಡ ತಿನ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಗ್ಯಾಸ್ ಅಂಟಿಸಿ ನೋಡಿ ಕಡಾಯಿನ ಹಾಕಿ ಎಣ್ಣೆ ಹಾಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಅರಿಶಿನ ಹಾಕ್ಕೊಂಡ್ರೆ ನಿಮಗೆ ಚಿಪ್ಸ್ ಕೂಡ ಕಲರಾಗಿ ಚೆನ್ನಾಗಿ ಬರುತ್ತೆ. ಬೇಕಂದರೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೋದು ಎಣ್ಣೆಯಲ್ಲಿ, ಏನಾಗಲ್ಲ, ಚೆನ್ನಾಗಿ ಉಪ್ಪು ಅಂಟ್ಕೊಳ್ಳುತ್ತೆ ಚಿಪ್ಸಿಗೆ. ಈ ರೀತಿ ನೀವು ಕಮ್ಮಿ ಉರಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಸೂಪರಾಗಿ ಗರಿ ಗರಿಯಾದ ಹಲಸಿನ ಹಣ್ಣಿನ ಬೀಜದ್ದು ಸ್ನ್ಯಾಕ್ಸ್ನ ರೆಡಿಯಾಗುತ್ತೆ. ಸಾಯಂಕಾಲ ತಿನ್ನೋಕ್ಕೆ ಚಿಪ್ಸು ಸೂಪರಾಗಿರುತ್ತೆ. ಬೀಜನ ವೇಸ್ಟ್ ಮಾಡದೆ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ ಅಂತೂ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಸುಲಭ ರೆಸಿಪಿ ಇದು. ನೀವು ಯಾವಾಗಾದರೂ ಫ್ರೀ ಇರೋ ಟೈಮಲ್ಲಿ ಹಲಸಿನ ಹಣ್ಣೆಲ್ಲ ತೊಗೊಂಬಂದಿದ್ರೆ ತಿಂದ್ಬಿಟ್ಟು ಬೀಜ ಎಲ್ಲ ಈ ಥರ ಎಸೆಯೋದು ಬೇಡ. ಈ ರೀತಿ ನೀವು ಮಾಡಿ ಇಟ್ಕೊಂಡ್ರೆ ಒಂದು ಡಬ್ಬದಲ್ಲಿ ಯಾವಾಗಾದರೂ ಟೀ ಜೊತೆಗೆ ಸ್ವಲ್ಪ ತಿನ್ನೋಕ್ಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತಲ್ವ.
ಖಾರ ಉಪ್ಪು ಎರಡು ಮಿಕ್ಸ್ ಮಾಡಿದ್ದು ಈ ರೀತಿ ಮೇಲೆ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಗರಿ ಗರಿಯಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನಾನು ಇದೇ ಥರ ಪ್ರತಿಯೊಂದು ವಿಡಿಯೋನು ಈಜಿ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ಕೂಡ ನೋಡಿ ಮಾಡ್ಬೋದು. ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ, ನಿಮ್ಮ ರಿಲೇಷನವ್ರಿಗೆ ಶೇರ್ ಮಾಡಿ, ಅವರು ಕೂಡ ಇದ್ರದ್ದು ಟೇಸ್ಟ್ ನೋಡಲಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಅವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನಿಮ್ಮ ಸಪೋರ್ಟು ಸದಾ ನಮಗೆ ಹೀಗೆ ಇರಲಿ ಎಂದು ನಾನು ಕೇಳ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.